ವೀಕ್ಷಕರೇ ವೃಷಭ ರಾಶಿಯವರ ಬಹಳ ಮುಖ್ಯವಾಗಿರತಕ್ಕಂತ ವಿಡಿಯೋ ನಿಮ್ಮ ತಾಕತ್ತೇನು ನಿಮ್ಮ ಶಕ್ತಿ ಏನು ನಿಮ್ಮ ಸಂಪತ್ತೇನು ನೀವು ನೀವಂದ್ರೆ ಏನು ಮತ್ತೆ ನೀವು ಯಾವ ವಿಚಾರ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ಪಾಲಿಸಬೇಕು ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಜನ ನಿಮ್ ಬಗ್ಗೆ ಏನ್ ಅಂದ್ಕೋಬಹುದು ನೀವು ಯಾವ ರೀತಿ ನಡೆದುಕೊಳ್ಳಬೇಕು ಎಷ್ಟೊಂದು ಮುಖ್ಯವಾಗಿರತಕ್ಕಂತ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಾವು ತಿಳ್ಕೊತಿರೋ ಗೊತ್ತಾ ಅದನ್ನ ನಾವು ಒಂದಿಷ್ಟು ಸುತ್ತಿಗೊಳಿಸಿ ಹೇಳಾರದೆ ನೇರವಾಗಿ ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಸ್ಪಷ್ಟವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು ವಿಡಿಯೋ ಕೊನೆ ತನಕ ನೋಡಿ ವಿಡಿಯೋ ತುಂಬಾ ಯೂಸ್ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ವೃಷಭ ರಾಶಿಯವರ ಅಂದ ತಕ್ಷಣ ವೃಷಭ ರಾಶಿಯವ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಲ್ವಾ ಅವ್ರು ಹೇಗೆ ಅನ್ನುವಂಥದ್ದು ನೋಡಿ ವೃಷಭ ರಾಶಿಯವ್ರ ಯಾವತ್ತಿಗೂ ನಂಬಿಕೆಸ್ರು ಏನಾದ್ರು ನಂಬಿ ಇವರನ್ನ ನಂಬಿ ಏನೋ ಕೆಲಸ ಕೊಟ್ವಿ ಅಥವಾ ನಂಬಿ ಹೋದ್ವಿ ಅಥವಾ ನಂಬಿಕೆ ಇಟ್ಟುಕೊಂಡು ನೀವು ನಡದ್ರಿ ಅಂತಂದ್ರೆ ಯಾವತ್ತಿಗೂ ಮೋಸ ಮಾಡತಕ್ಕಂತ ವ್ಯಕ್ತಿತ್ವ ಅಲ್ಲ ಎಲ್ಲರಿಗೂ ಸಮಾನವಾಗಿ ನೋಡ್ತಕ್ಕಂತಹ ವ್ಯಕ್ತಿತ್ವ ಈ ವೃಷಭ ರಾಶಿಯವರು ಇನ್ನು ಮುತುವರ್ಜೆ ವಹಿಸ್ತಾರೆ ಕಾಳಜಿ ವಹಿಸ್ತಾರೆ ಅವರನ್ನ ನಂಬಿಕೆ ಅಹ್ ಜನಗಳ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ವಹಿಸ್ತಕ್ಕಂತಹ ಪ್ರೀತಿಸುವಂತಹ ಗುಣವುಳ್ಳಂತಹ ವೃಷಭ ರಾಶಿಯವರು ಅಂತ ಹೇಳ್ಬೇಕು ಮತ್ತು ವೃಷಭ ಅಂದ ತಕ್ಷಣ ಬಹಳಷ್ಟು ಸುಂದರರು ನೋಡೋದಕ್ಕೆ ಬಹಳಷ್ಟು ಆಕರ್ಷಿತರಾಗಿರ್ತಾರೆ ಬಹಳಷ್ಟು ನೋಡೋದಕ್ಕೆ ಅಟ್ರಾಕ್ಷನ್ ಇರುತ್ತೆ ಇವ್ರನ್ನ ನೋಡಿದ್ರೆ ಎಲ್ಲರೂ ಪಡ್ತಾರೆ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಖುಷಿ ಪಡ್ತಾರೆ ಸಂತೋಷ ಪಡ್ತಾರೆ ಬಹಳಷ್ಟು ಸುಂದರವಾಗಿರ್ತಕ್ಕಂಥದ್ದು ಇನ್ನು ಯಾವುದೇ ಸಂಕಲ್ಪ ಮಾಡಿದ್ರೆ ಕೂಡ ಅದನ್ನ ಯಾವ ಕಾಲಕ್ಕೆ ಆಗಬೇಕು ಯಾವ ಸಮಯಕ್ಕೆ ಆಗಬೇಕು ಆತರ ಪ್ಲಾನ್ ಮಾಡಿಕೊಂಡು ಕೆಲಸವನ್ನ ಪರಿಪೂರ್ಣವಾಗಿ ಮಾಡತಕ್ಕಂತಹ ವ್ಯಕ್ತಿಗಳು ವೃಷಭ ರಾಶಿಯವರು ಅಂತ ಹೇಳಿದ್ರು ವೃಷಭ ರಾಶಿಯವರು ಯಾವತ್ತಿಗೂ ಕೂಡ ದಯಾಮಯಿಗಳು ವಿಧೇಯರು ದಯೆ ಕರುಣೆ ಯಾರಿಗೋ ನೋವಿದೆ ಕಷ್ಟ ಇದೆ ತೊಂದರೆ ಇದೆ ಅಂದ ತಕ್ಷಣ ಮೊಮ್ಮಲ ಮರುಗುವಂತಹ ವ್ಯಕ್ತಿತ್ವ ಈ ವೃಷಭ ರಾಶಿಯವರು ನಿಜನ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಆದ್ರೆ ವೃಷಭ ರಾಶಿಯವರಿಗೆ ಇರ್ತಕ್ಕಂತಹ ಮೈನಸ್ ಪಾಯಿಂಟ್ ಗಳೇನು ಇದನ್ನ ನೀವು ಬಹಳ ಮುಖ್ಯವಾಗಿ ತಿಳಿದುಕೊಳ್ಳಲೇಬೇಕಾಗತ್ತೆ ಯಾಕಂತಂದ್ರೆ ಯಾವತ್ತಿಗೂ ಕೂಡ ಐಷಾರಾಮಿಯಾಗಿರ್ಬೇಕು ವೈಭವೇತವಾಗಿ ಇರಬೇಕು ಅಥವಾ ನಾವೇನ್ ದುಡ್ದಿರ್ತೀವಿ ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ನಾನು ಇರಬೇಕು ಅನ್ನುವಂತ ಆಶೆಯನ್ನ ಪಡ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಆಶೆ ಇರುತ್ತೆ ಆದ್ರೆ ರಿಸ್ಕ್ ಅನ್ನ ತೆಗೆದುಕೊಂಡು ಆಸೆಗಳನ್ನ ಪೂರೈಸಿಕೊಳ್ಳುವಂತಹ ಸಂದರ್ಭಗಳಿರುತ್ತೆ ಏನೋ ನನಗೆ ಬೈಕ್ ಬೇಕು ಕಾರ್ ಬೇಕು ಸೈಟ್ ಬೇಕು ಅಥವಾ ಏನೋ ಕಾರ್ಯ ಮಾಡಬೇಕು ಅಥವಾ ಶುಭ ಕಾರ್ಯಗಳನ್ನ ನೆರವೇರಿಸ್ಬೇಕು ನಾನು ಅನ್ನೋ ಕಾರಣಕ್ಕಾಗಿ ಸ ಸಾಲ ಮಾಡ್ಬಿಡೋದು ಅಥವಾ ಯಾರು ಏನೋ ಮಾಡಿದ್ದಾರೆ ಅಥವಾ ನಮ್ಮ ನೆರವರು ಮಾಡಿದ್ದಾರೆ ಸ್ನೇಹಿತರು ಮಾಡಿದ್ದಾರೆ ಕೆಲಸಗಳನ್ನ ನಾನು ಮಾಡಬೇಕು ಅಂತ ತಿಳ್ಕೊಂಡು ರಿಸ್ಕ್ ಅನ್ನ ತೆಗೆದುಕೊಳ್ಳುವಂತದ್ದು ಇದು ಕೆಲವೊಂದು ಸಂದರ್ಭಗಳಲ್ಲಿ ತೊಂದರೆಗಳನ್ನ ಅನುಭವಿಸಿರ್ತಕ್ಕಂಥದ್ದು ಇದೆ ನಿಜಾನ ಸುಳ್ಳ ಬೇಕಿದ್ರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ ಯಾಕಂತಂದ್ರೆ ಈ ವಸ್ತ್ರಾಭರಣಗಳ ಮೇಲೆ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ದು ಈ ಸೈಟ್ಗಳು ಅಥವಾ ಮನೆ ಅಥವಾ ಯಾವುದೋ ಒಂದು ವಜ್ರ ವೈಡೋರ್ಯ ಅಥವಾ ಏನೋ ಒಂದು ಬೆಲೆ ಬಾಳತಕ್ಕಂತ ವಸ್ತುಗಳ ಮೇಲೆ ಬಹಳಷ್ಟು ಬೇಗ ಆಕರ್ಷಿತರಾಗಿ ಅದನ್ನ ಕೊಂಡ್ಕೋಬೇಕು ಅನ್ನುವಂತ ಅಭಿಲಾಷ ಉಳ್ಳವರು ಅದನ್ನ ಸ್ವಂತ ದುಡಿದು ಮಾಡ್ಕೊಂಡ್ರೆ ಅಂತಂದ್ರೆ ಇಲ್ಲ ಈ ಸಾಲ ಸಂದ ಮಾಡಿ ಕೆಲವೊಂದು ಸಮಸ್ಯೆಗಳನ್ನ ಆಸ್ತಿಗಳನ್ನ ಈಡೇರಿಸಿಕೊಳ್ಳೋದ್ರ ಮೂಲಕ ಸಮಸ್ಯೆಗಳನ್ನ ಅನುಭವಿಸುವಂತ ಸಾಧ್ಯತೆಗಳಿರುತ್ತೆ ಇದ್ರ ಬಗ್ಗೆ ಗಮನವನ್ನು ಹರಿಸತಕ್ಕಂಥ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ ಇನ್ನು ಇನ್ನು ದೊಡ್ಡ ಮಿಸ್ಟೇಕ್ ಪಾಯಿಂಟ್ ಏನಂತಂದ್ರೆ ಈ ಬೇರೆಯವರು ಏನೋ ಅವ್ರು ಹೇಳ್ಬಿಟ್ರು ಅಂತಂದ್ರೆ ಸಡನ್ ಆಗಿ ನಂಬ್ಬಿಡೋದು ಆತರ ಮಾಡಬಾರದು ಯಾಕಂದ್ರೆ ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಕ ನೋಡ್ಬೇಕು ಯಾಕಂತಂದ್ರೆ ಯಾರೇನೋ ಹೇಳ್ಬಿಟ್ಟಿದ್ದಾರೆ ಅಂದ್ ಮಾತ್ರಕ್ಕೆ ಹೇಳಿದ್ದೆಲ್ಲವೂ ನಿಜ ಆಗಿರಂಗಿಲ್ಲ ಹಾಗಾಗಿ ನಿಮ್ಮಲ್ಲೇ ನೀವು ಓನ್ ಆಗಿ ಯೋಚನೆ ಮಾಡುವಂತ ಪ್ರಯತ್ನ ಮಾಡ್ಕೋಬೇಕು ಬೇರೆಯವ್ರು ಹೇಳಿದ ಮಾತಿಗಿನೇ ನಿರ್ಧಾರಕ್ಕೆ ಕಟಿಬದ್ಧವಾಗಿರ್ಬಾರ್ದು ಅದು ಕೆಲಸ ಇರ್ಬೋದು ನಿರ್ಧಾರಗಳಿರ್ಬೋದು ಜೀವನದಲ್ಲಿ ಇರ್ತಕ್ಕಂತ ಯಾವುದೇ ವಿಷಯಗಳಿರ್ಬೋದು ನೀವು ಕೂಡ ಒಮ್ಮೆ ಸರಿನಾ ತಪ್ಪಾ ನಾನ್ ನಂಬ್ಬೇಕಾ ನಂಬಾರ್ದ ಅಥವಾ ಈ ಕೆಲಸ ನಾನ್ ಮಾಡ್ಬೇಕಾ ಮಾಡ್ಬಾರ್ದಾ ಮಾಡ್ಲಿಕ್ಕೆ ನಾನು ಯೋಗ್ಯನಿದ್ದೀನ ಅಥವಾ ನನ್ ಕೈಲಿ ಆಗತ್ತಾ ಅಥವಾ ನಾನು ಈ ನಿರ್ಧಾರ ಈ ಸಮಯಕ್ಕೆ ಸರಿ ಇದೆಯಾ ಇದ್ರ ಬಗ್ಗೆ ಎಲ್ಲವೂ ನೀವು ಯೋಚಿಸಿ ನಿರ್ಧಾರ ತಗೋಬೇಕು ಯಾರೇನೋ ಹೇಳ್ಬಿಟ್ಟಿದ್ದಾರೆ ಅಂತ ಮಾತ್ರಕ್ಕೆ ನೀವು ನಿರ್ಧಾರ ತಗೊಂಡ್ರಿ ಅಂತಂದ್ರೆ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತೀರಿ ಜೀವನದಲ್ಲಿ ಕೂಡ ಅಂತ ಅನೇಕ ಘಟನೆಗಳು ಕೂಡ ನಿಮಗೆ ನಡೆದಿರುತ್ತವೆ ಇದ್ರ ಬಗ್ಗೆ ಗಮನಕ್ಕೆ ಇನ್ನು ನಿಮಗೆ ಏನಾಗುತ್ತೆ ಈ ಸೋಮೇರಿತನ ನಿಮ್ಗೆ ಕಾಡುವಂತದ್ದು ಜಾಸ್ತಿ ಇರುತ್ತೆ ಏನೋ ನೀವು ಆಸಕ್ತಿ ಪಟ್ಟು ಒಂದ್ ಎಂಟು ದಿನ ಕೆಲಸ ಮಾಡಿದ್ರೆ ಒಂದ್ ತಿಂಗಳ ಕೆಲಸ ಮಾಡಿದ್ರೆ ಅಥವಾ ಎಂಟು ದಿನ ನಾಲ್ಕ್ ದಿನ ಹದಿನೈದು ದಿನ ಈ ತರ ಕೆಲಸ ಮಾಡಿದ್ರೆ ಅಥವಾ ಒಂದು ತಿಂಗಳ ಕೆಲಸ ಮಾಡಿದ್ರೆ ಅಂದ್ಮೇಲೆ ಆಮೇಲೆ ಸ್ವಲ್ಪ ರೆಸ್ಟ್ ಸಿಕ್ತು ಅಂತಂದ್ರೆ ಆಮೇಲೆ ಒಂದ್ ದಿನ ಎರಡು ದಿನ ಮೂರ್ ದಿನ ಒಂದೊಂದ್ ಟೈಮ್ ನಲ್ಲಿ ಒಂದ್ ವಾರಲೆ ಈ ರೀತಿ ಸ್ವಲ್ಪ ನೋಡೋಣ ಬಿಡು ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ ನಾಳೆ ಮಾಡಿದ್ದು ನಾಡದೆ ನಾಡಿದ್ದು ಮಾಡೋಣ ಈ ರೀತಿ ಸ್ವಲ್ಪ ಸಮಯ ದೂಡುವಂತದ್ದು ಜಾಸ್ತಿ ಇರುತ್ತೆ ಯಾರೋ ನಮ್ಮ ಅಣ್ಣ ಮಾಡ್ಬೋದು ತಮ್ಮ ಮಾಡ್ಬೋದು ಅಕ್ಕ ಮಾಡ್ಬೋದು ತಂಗಿ ಮಾಡ್ಬೋದು ತಂದೆ ತಾಯಿಗಳು ಮಾಡ್ಬೋದು ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತದ್ದು ನಮ್ಮ ಆಳ್ ಮಕ್ಕಳು ಮಾಡ್ತಾರೆ ಅಥವಾ ನಮ್ಮ ಕೆಲಸಗಾರರು ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು ಜಾಸ್ತಿ ಇರುತ್ತೆ ಈ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದನ್ನ ನೀವು ದಯವಿಟ್ಟು ಅದನ್ನ ಕಡಿಮೆ ಮಾಡ್ಕೋಬೇಕು ಅಂದಾಗ ನಿಮಗೆ ಬಹಳಷ್ಟು ಯಶಸ್ಸನ್ನ ಸಿಗುವಂತ ಸಾಧ್ಯತೆಗಳಿರುತ್ತೆ ಈ ಮೂರು ಮೈನಸ್ ಪಾಯಿಂಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ವೃಷಭ ರಾಶಿಯವರು ನೀವು ಅಂದುಕೊಂಡಿದ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಸಕ್ಸಸ್ ಅನ್ನ ಕಾಣುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರತಕ್ಕಂಥದ್ದು ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗಿದೆ ಅಂತ ಭಾವಿಸಿದೀನಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಬಹಳ ಮುಖ್ಯವಾಗಿ ಹನ್ನೆರಡು ರಾಶಿಯವರ ಬಗ್ಗೆ ಈ ಪ್ಲಸ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ಮಾಹಿತಿಗಳ ವಿಡಿಯೋಗಳು ಸಿಗ್ತವೆ ಬೇಕಾಗಿರುವಂತ ವಿಡಿಯೋಗಳ ಮಾಹಿತಿಯನ್ನ ನೀವು ಹೋಗಿ ನೋಡ್ಕೊಂಡು ತಿಳ್ಕೊಬಹುದು ಜಾತಕ ಪಡ್ಕೊಳ್ಳಕ್ಕೆ ಲಿಂಕ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ಸರ್ವೇ ಜನ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ